ಅದು ಒಳಗೆ ಬಂದು ಮಾಂಸಕ್ಕೆ ಬಾಯಿ ಹಾಕಲಿ ಎಂದು ಕಾಯುತ್ತಿದ್ದವನು ಅದನ್ನು ಕಂಡರೂ ಕಾಣದಂತೆ ತನ್ನ ಕೆಲಸವನ್ನ ತಾನು ನಿರತನಾದವನ ಹಾಗೆ ನಟಿಸುತ್ತಾ ನಿಂತನು. ನಾಯಿಯು ಅವನ ಮರೆಯಾಗಿ ಹೋಗುವ ಸಮಯಕ್ಕೆ ಅಲ್ಲೇ ಕಾದು ಕೂತಿತು. ಅದರ ಮನದ ಎಣಿಕೆಯನ್ನ ಮೊದಲೇ ಅರಿತಿದ್ದ ಮುಸ್ತಫಾ ಏನೋ ಮರೆತವನಂತೆ ನಟಿಸುತ್ತಾ ಹೊಳಹೋದರೆ ಅದೇ ಸಮಯಕ್ಕೆ ಕಾದು ಕೂತಿದ್ದ ಆ ಬಡುಕಲು ನಾಯಿ ಮಿಂಚಿನಂತೆ ಓಡಿಬಂದು ಮಾಂಸದ ತುಂಡಿಗೆ ಬಾಯಿ ಹಾಕಿತ್ತು. ಇನ್ನೇನು ಮಾಂಸ ತುಂಡನ್ನ ಕಚ್ಚಿಕೊಂಡು ಓಡಿ ಹೋಗಬೇಕು ಅನ್ನುವಷ್ಟರಲ್ಲಿ ಒಳಗಿದ್ದ ಮುಸ್ತಫಾ ದೊಡ್ಡ ಕೋಲೊಂದನ್ನು ಹಿಡಿದು ತಂದು ಮುಖಾಮೋತಿ ನೋಡದೆ ಸರಿಯಾಗಿ ಬಡಿದನು. ಮಾಂಸ ತುಂಡನ್ನು ಅಲ್ಲೇ ಬಿಟ್ಟು ಆ ಬಡುಕುಲ ನಾಯಿ ಕುಯ್ ಕುಯ್ ಎಂದು ನೋವಿನಿಂದ ಚೀರಾಡುತ್ತಾ ಜೀವ ಉಳಿದರೆ ಸಾಕು ಎಂಬಂತೆ ಅಲ್ಲಿಂದ ಓಡಿ ಹೋಗಲು ನೋಡಿತು. ಮೊದಲೇ ಅದರ ಉಪದ್ರದಿಂದ ಬೇಸತ್ತಿದ್ದ ಮುಸ್ತಫಾ ಅದರ ಕಾಲಿಗೂ ನಾಲ್ಕೇಟು ಬಡಿದನು. ಮೊದಲೇ ಸಣಕಲಾಗಿದ್ದ ಆ ನಾಯಿಗೆ ಅವನ ಏಟಿನಿಂದ ಜೀವವೇ ಹೋದಂತೆ ಆಗಿತ್ತು. ಬಹುಶಃ ಅವನು ಕೊಟ್ಟ ಏಟಿನ ಫಲವಾಗಿ ಅದರ ಕೈಕಾಲಿನ ಮೈಮೂಳೆ ಮುರಿದಿತ್ತೋ ಏನೋ. ಕಾಲು ಎಳೆಯುತ್ತಾ ಕಂಬನಿ ಮಿಡಿಯುತ್ತಾ ನರಳುತ್ತಾ ಚೀರುತ್ತಾ ಅಲ್ಲಿಂದ ಸರಿದು ಹೋಯಿತು. ಹಾಳಾದ್ದು, ಕೊನೆಗೂ ನನ್ ಕೈಲಿ ಸರಿಯಾಗೇ ಸಿಕ್ಕಾಕೊಳ್ತು, ಇನ್ನು ಈ ಕಡೆ ತಲೆನೂ ಹಾಕಲ್ಲ ಅನ್ಸುತ್ತೆ ಎಂದವನು ಅದು ಹೋದ ಕಡೆ ಕೋಲನ್ನ ಬಿಸಾಕಿ ತನ್ನ ಕೆಲಸದಲ್ಲಿ ತಾನು ನಿರತನಾದನು. ಮುಸ್ತಫನ ಎಣಿಕೆಯ ಹಾಗೆ ಆ ಬೀದಿ ನಾಯಿ ಮರುದಿವಸ ಬರಲೇ ಇಲ್ಲ. ಅದರಿಂದ ಅವನಿಗೆ ಬಹಳ ಸಂತೋಷವಾಗಿತ್ತು. ಆದರೆ ಎರಡನೇ ದಿನವೂ ಆ ನಾಯಿ ಬಾರದೇ ಇದ್ದುದರನ್ನ ಕಂಡು ಅವನ ಮನಸ್ಸು ಚಿಂತೆಗೆ ಬಿದ್ದಿತು. ಅದೇನೋ ಅವ್ಯಕ್ತ ಭಾವ ಬಂದು ಬಿಟ್ಟಿತೋ ಆ ನಾಯಿ ಮೇಲೆ. ಇಡೀ ದಿನ ಚಿಂತೆಯಲ್ಲೇ ಕಳೆದನು. ಸಂಜೆ ಅಂಗಡಿ ಮುಚ್ಚಿದವನ ಮನದಲ್ಲಿ ಅದೇನು ಹೊಳೆಯುತ್ತೋ ಏನೋ. ಆ ಬೀದಿ ನಾಯಿ ಬರುತ್ತಿದ್ದ ದಾರಿಯನ್ನೇ ಸುಳಿವಾಗಿ ಇಟ್ಟುಕೊಂಡವನು ಅದರ ಜಾಡು ಹಿಡಿಯಲು ಮುಂದಾದನು. ಅದನ್ನ ಹುಡುಕಿಕೊಂಡು ಬಹುದೂರ ಬಂದವನು ಕಾರ್ಪೊರೇಷನ್ನವರು ಮನೆಗಳ ತ್ಯಾಜ್ಯ ಸುರಿಯುತ್ತಿದ್ದ ಜಾಗಕ್ಕೆ ಬಂದನು. ಗಬ್ಬುನಾಥ ಹೊಡೆಯುತ್ತಿತ್ತು ಅಲ್ಲಿನ ಜಾಗ. ಆದರೆ ಕಸಾಯಿಖಾನೆಯಲ್ಲಿ ಕೆಲಸ ಮಾಡಿದವನಿಗೆ ಈ ದುರ್ವಾಸನೆಯೇನು ಲೆಕ್ಕವೇ? ಅಲ್ಲಿಯೇ ನಿಂತು ಅತ್ತಿತ್ತ ಕಣ್ಣು ಹಾಯಿಸಿದವನಿಗೆ ನಾಲ್ಕೈದು ನಾಯಿ ಮರಿಗಳು ಅಳುತ್ತಿದ್ದ ಧ್ವನಿ ಕಿವಿಗೆ ಬಿತ್ತು. ಅದೇಕೋ ಅವನ ಮನಸ್ಸಿಗೆ ಕಸಿವಿಸಿಯಾಯಿತು. ಅವನ ಮನಸ್ಸಿನ ತಳಮಣಗಳಿಗೆ ಸ್ವತಃ ಅವನೇ ಅಚ್ಚರಿಗೊಂಡನು. ಇಷ್ಟು ದಿನ ನಿರ್ದಾಕ್ಷಿಣ್ಯವಾಗಿ ಪ್ರಾಣಿಗಳನ್ನ ಕೊಂದು ಅದರ ಚರ್ಮ ಸುಲಿದು ತೋರಣ ತೂಗು ಹಾಕುವಂತೆ ತೂಗು ಹಾಕುತ್ತಿದ್ದವನು ಅವನು. ಯಾವುದೇ ದಯೆ ಇಲ್ಲದೆ ಕೊಲ್ಲುತ್ತಿದ್ದಾಗ ಕಸಿವಿಸಿಗೊಳ್ಳದ ಅವನ ಮನಸ್ಸು ಇಂದು ಯಾವುದೋ ನಾಯಿ ಮರಿಗಳ ಅಳುವನ್ನ ಕಂಡು ಕಸಿವಿಸಿಗೊಳ್ಳುತ್ತಿದೆ. ಅಳುವಿನ ಸದ್ದು ಬಂದಂತಲೇ ಹೆಜ್ಜೆ ಹಾಕಿದವನಿಗೆ ಅಲ್ಲಿನ ದೃಶ್ಯ ಕಂಡು ಎಲ್ಲವೂ ಅರಿವಾಗುವುದರ ಜೊತೆಗೆ ಅವನಿಗೇನೇ ಅರಿವಿಲ್ಲದೆ ಅವನ ಕಣ್ಣುಗಳಿಂದ ಕಂಬನಿ ಜಾರಿದ್ದವು. ಪ್ರತಿದಿನವೂ ಮಾಂಸದ ಆಸೆಗಾಗಿ ಬರುತ್ತಿದ್ದ ಆ ಬಡುಕಲು ಹೆಣ್ಣು ನಾಯಿ ಅವನು ಹೊಡೆದ ಏಟಿನ ಫಲವಾಗಿ ಸತ್ತು ಹೋಗಿದೆ.
ಅದರ ಸುತ್ತ ನಾಲ್ಕೈದು ಸಣ್ಣ ಸಣ್ಣ ಮರಿಗಳು ಅಳುತ್ತಿವೆ. ಹೊಟ್ಟೆ ಹಸಿವಿನಿಂದಲೋ ಅಮ್ಮನ ಅಗಲಿಕೆಯಿಂದಲೋ ಅದರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಅದನ್ನು ಕಂಡು ಮುಸ್ತಫಾನ ಕರಳು ಕಿತ್ತುಕೊಂಡು ಬಂದಿದ್ದವು. ಈಗವನಿಗೆ ಎಲ್ಲ ಸ್ಪಷ್ಟ ಚಿತ್ರಣ ಸಿಕ್ಕಿತ್ತು. ತನ್ನ ಮರಿಗಳನ್ನು ಸಾಕುವ ಸಲುವಾಗಿ, ಅದರ ಹೊಟ್ಟೆ ತುಂಬಿಸುವ ಸಲುವಾಗಿ ಪ್ರತಿದಿನವೂ ಆ ಬಡುಕಲು ಹೆಣ್ಣು ನಾಯಿ ಕಸಾಯಿಖಾನೆಗೆ ಬರುತ್ತಿತ್ತು. ಆದರೆ ತನ್ನ ಮಿತಿ ಮೀರಿದ ಕೋಪದಿಂದ ನಿರ್ದಾಕ್ಷಿಣ್ಯವಾಗಿ ಅದನ್ನ ಹೊಡೆದು ಬಡೆದು ಇಂದು ಅದರ ಸಾವಿಗೆ ಮೂಲ ಕಾರಣ ತಾನೇ ಆಗಿರುವೆನೆ ಎಂಬುದನ್ನ ಅರಿತು ಅವನ ಮನಸ್ಸು ಇನ್ನಷ್ಟು ರೋದಿಸಿತು. ಅವನಿಗೆ ಅಲೀಂ ತನ್ನ ತಾಯಿಗೆ ಆರೋಗ್ಯ ಸರಿಯಿಲ್ಲವೆಂದು ಹೇಳಿದ್ದು, ಪ್ರತಿದಿನ ತಾಯಿಯ ಸ್ಥಾನದಲ್ಲಿ ಇರುವ ಆ ಬಡುಕಲು ನಾಯಿಯ ಕಸಾಯಿಖಾನೆಗೆ ಬರುತ್ತಿದ್ದದ್ದು, ತಾನು ಅದನ್ನು ಹೊಡೆದು ಹಿಂಸಿಸಿದ್ದು, ಅದರ ಪರಿಣಾಮವಾಗಿ ಅದು ಜೀವವನ್ನೇ ಕಳೆದುಕೊಂಡದ್ದು ಎಲ್ಲವೂ ಅವನ ಸ್ಮೃತಿಯಲ್ಲಿ ಸುತ್ತಿ ಸುತ್ತಿ ಗಿರಿಕಿ ಹಾಕಿ ಹೊಡೆಯಿತು. ಅಳುತ್ತಲೇ ಸತ್ತ ಆ ನಾಯಿಯ ಬಳಿ ಬಂದನು ಮುಸ್ತಫಾ. ಅವನನ್ನ ಕಂಡು ಆ ಮರಿಗಳೆಲ್ಲ ಅವನ ಸುತ್ತಮುತ್ತ ಸುತ್ತುವರೆದವು. ದಯೆಯಿಂದ ಅದರ ತಲೆಯನ್ನು ಸವರಿದನು. ಅಂದು ಅಲ್ಲಿ ಕಂಡ ಮುಸ್ತಫಾನೇ ಬೇರೆ. ಅವನ ಜೀವನದಲ್ಲಿ ಒಂದು ಬಾರಿಯೂ ಪ್ರಾಣಿಗಳನ್ನು ಕರುಣೆಯಿಂದ ಕಂಡವನಲ್ಲ ಅವನು. ಪ್ರಾಣಿಗಳ ವಧೆ ಮಾಡುವಾಗಲೂ ಕರುಣೆಯಿಂದ ದಯೆಯಿಂದ ಅದರ ತಲೆ ಸವರಿದವನು ಅಲ್ಲ. ಅಂದು ಅವನಲ್ಲಿ ಇದ್ದುದು ಕೋಪ, ತಾಪ, ರಾಕ್ಷಸಗುಣ ಮಾತ್ರ. ಆದರೆ ಇಂದು ಅವನಲ್ಲಿ ಇದ್ದಿದ್ದು ಬರೀ ಕರುಣೆ, ದಯೆ ತುಂಬಿದ ಕಣ್ಣುಗಳು ಮಾತ್ರ. ಸತ್ತ ಆ ನಾಯಿಯನ್ನು ಅಲ್ಲೇ ಮಣ್ಣು ಮಾಡಿದವನು ಉಳಿದಿದ್ದ ಆ ನಾಯಿ ಮರಿಗಳನ್ನ ತನ್ನ ಕಂಕಳಲ್ಲಿ ಇಟ್ಟುಕೊಂಡು ಕಸಾಯಿಖಾನೆಯತ್ತ ಹೆಜ್ಜೆ ಹಾಕಿದನು. ಅಂಗಡಿಯನ್ನು ತೆರೆದವನೇ ಆ ಎಲ್ಲಾ ಮರಿಗಳಿಗೂ ಬೇಕಾದಷ್ಟು ಆಹಾರ ನೀರು ಇಟ್ಟು ತಾನು ಅದರ ಪಕ್ಕವೇ ಕೂತನು. ಹಸಿವೆ ಹೆಚ್ಚಾದ್ದರಿಂದ ಒಂದೇ ಒಂದು ಬಾರಿಗೆ ಎಲ್ಲಾ ಮರಿಗಳು ಪಾತ್ರೆಗೆ ಬಾಯಿ ಹಾಕಿದವು. ಅವುಗಳು ತಿನ್ನುವುದನ್ನೇ ಕಾಣುತ್ತಾ ಕುಳಿತನು ಮುಸ್ತಫಾ. ಅವನ ಕಣ್ಣುಗಳಲ್ಲಿ, ಮನಸ್ಸಿನಲ್ಲಿ ದಯೆಯೇ ತುಂಬಿಬಿಟ್ಟಿದೆ. ಇಷ್ಟು ಹೊತ್ತಾದರೂ ಅಂಗಡಿ ತೆರೆಯದೆ ಇರುವುದನ್ನ ಕಂಡು ಅಲ್ಲಿಗೆ ಬಂದ ಅಲೀಂ ಅಲ್ಲಿನ ದೃಶ್ಯ ಕಂಡು ಮೂಕವಿಸ್ಮಿತನಾದನು. ತುಸು ಹೊತ್ತಿನ ಬಳಿಕ ಅವನನ್ನ ಕಂಡ ಮುಸ್ತಫಾ, ಈ ನಾಯಿ ಮರಿಗಳು ಇನ್ಮುಂದೆ ಇಲ್ಲೇ ಇರುತ್ತೆ, ನಾಳೆಯೇ ಇದಕ್ಕೆ ಒಂದು ಗೂಡು ತಯಾರಿ ಮಾಡು, ಹಾಗೆ ಇವತ್ತು ಇಲ್ಲೇ ಏನಾದರೂ ಒಂದು ವ್ಯವಸ್ಥೆ ಮಾಡು, ತುಂಬಾ ಪಾಪದ ಮರಿಗಳು ಎಂದು ಹೇಳಿ ಅದರ ತಲೆ ಸವರಿದರೆ ಬಿಟ್ಟು ಬಾಯಿ ಬಿಟ್ಟಂತೆ ನಿಂತು ಅಲೀಂ ಸರಿಯೆಂದು ತಲೆ ಅಲ್ಲಾಡಿಸಿದನು. ಪ್ರತಿಯೊಬ್ಬ ಕಟುಕನಲ್ಲೂ ದಯೆ, ಅಂತಃಕರಣ ತುಂಬಿದ ಹೃದಯ ಇದ್ದೇ ಇರುತ್ತದೆ. ಆದರೆ ಅದು ಹೊರಬರುವ ಸಮಯ ಸಂದರ್ಭ ಮಾತ್ರ ಬೇರೆ ಬೇರೆ.